ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಕರಾವಳಿ ಶೈಲಿಯ ಒಂದು ಕಾಯಿ ವಡೆ ರೆಸಿಪಿನ ಶೇರ್ ಮಾಡ್ಕೊಳಕತ್ತೀನಿ. ಅದ್ಭುತವಾದಂಥ ರುಚಿಯಾಗಿರ್ತೈತಿ ಮತ್ತು ಮಾಡೋದು ಕೂಡ ಬಹಳ ಅಂದ್ರೆ ಬಹಳ ಸುಲಭ. ಸಾಯಂಕಾಲ ಚಹಾ ಜೊತೆಗೆ ನೀವು ಈ ರೆಸಿಪಿನ ಟ್ರೈ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಮಾಡ್ತೀರಿ, ಅಷ್ಟೊಂದು ರುಚಿಯಾಗಿರ್ತೈತಿ ಈ ರೆಸಿಪಿ. ಬರೀ ಹಂಗಿದ್ರೆ ಈ ರೆಸಿಪಿ ಮಾಡೋದು ಹೆಂಗೆ ಅಂತೇಳಿ ನೋಡ್ಕೊಂಡು ಬರೋಣ ಅಂತ. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಕತ್ತಿದ್ರಿ ನಮ್ಮ ವೀಡಿಯೋ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೊದಲಿಗೆ ನಾನು ಇಲ್ಲೊಂದು ಅರ್ಧ ಬೌಲಷ್ಟು ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಹಸಿ ತೆಂಗಿನಕಾಯಿ ತೊಗೊಂಡಿನಿ. ಒಂದು ಕಾಲು ಚಮಚ ಅಷ್ಟು ಜೀರಿಗೆ, ಕಾಲು ಚಮಚ ಅಷ್ಟು ಹವೀಜ ಹಾಕ್ಕೊಳ್ರಿ. ಮತ್ತು 2 ಒಣಮೆಣಸಿಕಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಇದು ಖಾರ ಇರಂಗಿಲ್ಲ ಅಂತೇಳಿ 2 ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿನಿ. ಹಾಕ್ಕೊಂಡು ಇದನ್ನು ನೀರು ಹಾಕ್ಲಾರ್ದನ್ನ ತರಿ ತರಿಯಾಗಿ ರುಬ್ಕೊಂಡು ಬರಬೇಕು. ಖಾರ ನೀವು ಇದಕ್ಕಿಂತ ಹೆಚ್ಚಿಗೆ ಬೇಕು ಅಂದರೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇದು ವಡ ಸ್ವಲ್ಪ ಖಾರ ಖಾರವಾಗಿದ್ದರನ್ನ ಚಲೋ ಅನಿಸುತ್ತೆ. ಈ ರೀತಿ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವನ್ನು ಸೇರಿಸ್ಕೊಳ್ರಿ. ಮತ್ತು 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ರಿ. ಅಂದ್ರೆ ಅರ್ಧ ಕಪ್ಪಿನಷ್ಟು ನೀವು ಹಸಿ ತೆಂಗಿನ ತುರಿ ತೊಗೊಂಡಿದ್ರಿ ಅಂದ್ರೆ 1 ಕಪ್ಪಿನಷ್ಟು ನೀವು ಇಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕೈಯಿಂದ ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಎಲ್ಲ ಪೂರ್ತಿ ಇದು ಮಿಕ್ಸ್ ಆಗೈತಿ ಅಂದ ನಂತರ ಬಿಸಿ ನೀರನ್ನು ಹಾಕ್ಕೊಳ್ರಿ. ಬಿಸಿ ನೀರು ಅಂದ್ರೆ ಭಾಳ ಕುದಿಯುವಂಥ ನೀರಲ್ಲ, ಸ್ವಲ್ಪ ಬೆಚ್ಚಗಿರುವಂಥ ನೀರು, ಅಂದ್ರೆ ಕೈಯಿಂದ ಮುಟ್ಟಕ್ಕೆ ಬರ್ತಿರ್ಬೇಕು ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಚಪಾತಿ ಹಿಟ್ಟಿಗೆ ನಾದ್ಕೊಂಡು ಇಟ್ಕೊಳ್ರಿ. ಈಗ ಒಂದು ಬಟರ್ ಪೇಪರನ್ನು ತೊಗೊತೀನಿ ನಾನು. ನೀವು ಇಲ್ಲಾಂದ್ರೆ ಹಸಿ ಬಟ್ಟೆನಾದರೂ ತೊಗೋಬೋದು, ಬಟರ್ ಪೇಪರ್ ಆದರೂ ತೊಗೋಬೋದು, ಅಥವಾ ಬಾಳೆ ಎಲೆ ಮೇಲೆ ಬೇಕಾದರೂ ಮಾಡ್ಕೋಬೋದು. ನೀವು ಲಟ್ಸೋ ಮಣಿ ಮೇಲೆ ಮಾಡಿದ್ರಿಪ್ಪ ಅಂತಂದೆ ಅಂದರೆ ಇದು ಸ್ವಲ್ಪ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬಟರ್ ಪೇಪರು ಅಥವಾ ನೀವು ಹಸಿದು ಬಟ್ಟೆ ಅದ್ರ ಮೇಲೆ ಬೇಕಾದರೂ ಲಟ್ಟಿಸ್ಕೋಬೋದು, ಇಲ್ಲ ಬಾಳೆ ಎಲೆ ಬೇಕಾದರೂ ಲಟ್ಟಿಸ್ಕೋಬೋದು. ಈ ರೀತಿ ಮೇಲೊಂದು ಪೇಪರು ಕೆಳಗೊಂದು ಪೇಪರನ್ನು ಹಾಕ್ಕೊಂಡು ಒಂದು ರೌಂಡನ್ ಪ್ಲೇಟ್ ಇರುತ್ತಲ್ಲ ಅದರಿಂದ ಈ ರೀತಿ ತಿಕ್ಕೋಬೋದು. ಇಲ್ಲಾಂದ್ರೆ ಲತ್ತಿಗುಣಿಂತ್ರ ಕೂಡ ಇದ್ರ ಮೇಲೆ ನೀವು ಲಟ್ಟಿಸ್ಕೊಳ್ಳಬಹುದು. ಯಾವುದು ನಿಮಗೆ ಈಸಿ ಅನ್ಸುತ್ತೋ ಅದನ್ನು ಮಾಡ್ಕೋಬೋದು. ಈ ರೀತಿ ನೋಡ್ರಿ ರೌಂಡಾಗಿ ಬಂತಲ್ಲ. ಈಗ ಇದನ್ನು ನಾವು ಕಾದಿರುವಂಥ ಎಣ್ಣೆಗೆ ಹಾಕ್ಬಿಡೋಣಂತ. ನೋಡ್ರಿ, ಈಗ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ ನಾನು. ಕಾದಿರುವಂಥ ಎಣ್ಣೆಗೆ ಈ ವಡೆಗಳನ್ನು ಹಾಕ್ಕೊತೀನಿ. ಸ್ವಲ್ಪ ಪ್ರೆಸ್ ಮಾಡ್ಕೊತ ಬರೀ ಅಂದ್ರೆ ಉಬ್ಬಿ ಬರ್ತೈತಿ ವಡೆ. ನೋಡ್ರಿ, ಈ ರೀತಿ ಸ್ವಲ್ಪ ಮೇಲೆಲ್ಲ ಎಣ್ಣೆ ಹಾಕ್ಕೊತ ಈ ರೀತಿಯಾಗಿ ಕೆಳಗೆ ಮಾಲೆ ಚಲೋ ತಂಗ ಕರೀರಿ, ಅಂದ್ರೆ ಕ್ರಿಸ್ಪಿಯಾಗಿ ಬರ್ತೈತಿ ವಡೆ. ನೀವು ಒಂದು 4-5 ದಿವಸ ಇಟ್ಕೊಂಡು ಇದನ್ನು ತಿನ್ಬೋದು. ಅಷ್ಟು ಇದೇ ರೀತಿ ಉಬ್ಬಿರುತ್ತೆ, ಯಾವುದೇ ಕಾರಣಕ್ಕೂ ಮೆತ್ತಗಾಗೋದಿಲ್ಲ ಮತ್ತು ತಿನ್ನೋದಕ್ಕಂತೂ ಭಾಳನ ಕ್ರಿಸ್ಪಿಯಾಗಿರ್ತೈತಿ. ನೋಡಿದ್ರಲ್ಲ, ಇವತ್ತಿನ ದಿವಸ ನಾನು ನಿಮಗೆ ಕರಾವಳಿ ಶೈಲಿಯೊಳಗೆ ಮಾಡುವಂಥ ಒಂದು ಕಾಯಿ ವಡೆ ರೆಸಿಪಿನ ಶೇರ್ ಮಾಡ್ಕೊಂಡಿನಿ. ಅದ್ಭುತವಾಗಿರ್ತೈತಿ. ಸಾಯಂಕಾಲ ಚಹಾ ಜೊತೆಗೆ ನೀವು ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲೂ ಮತ್ತೆ ಮತ್ತೆ ನಿಮ್ಮ ಮನೆಯೊಳಗೆ ಕೇಳ್ತಾರೆ ನೋಡ್ರಿ ಈ ರೆಸಿಪಿ ಮಾಡು ಅಂತಂದೇಳಿ. ಮಾಡೋದಂತೂ ಬಹಳ ಅಂದ್ರೆ ಬಹಳ ಸುಲಭ ಐತಿ. ನಿಮ್ಗೆ ಇನ್ನೂ ಜಾಸ್ತಿ ವಡೆಗಳನ್ನು ಮಾಡ್ಕೋಬೇಕು ಅಂತಂದ್ರೆ ನಾನು ಏನೇನು ಐಟಮ್ಸ್ ಹಾಕಿನಲ್ಲ ಇದ್ರ ಡಬಲ್ ಹಾಕೊಂಡು ಕಾಸ ಮಾಡ್ಕೊಳ್ರಿ. ನಾನೆಲ್ಲ ಸ್ವಲ್ಪನೇ ಮಾಡಿ ತೋರಿಸಿ ನಿಮ್ಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆ ಕರಾವಳಿ ಶೈಲಿಯ ಒಂದು ಕಾಯಿ ವಡೆ ರೆಸಿಪಿ ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ. ಮತ್ತು ಇನ್ನೂ ಯಾರಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ನಮಸ್ಕಾರ.